ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಬಂದು ಹಾಸ್ಪಿಟ್ಲ್ ಕೂಡ ವಿಸಿಟ್ ಕೊಟ್ಟಿಲ್ಲ.
ಸರ್ ಈ ಕಡೆ ಸರ್ ಈ ಕಡೆ ಸರ್.
ಪಾಪ ಅವರೆಲ್ಲ ಬ್ಯುಸಿ ಇದ್ದಾರೆ ಅಲ್ಲಿ.
ಏನು ಹೇಳ್ತೀರಿ ಸರ್?
ಅಲ್ಲಿ ರಾಜಕೀಯ ಫುಲ್ ಬ್ಯುಸಿ ಇದೆ ಇಲ್ಲಿ ಬೆಂಗಳೂರಲ್ಲಿ. ಅವರು ಅವರು ಅಂದರೆ ಗ್ರೂಪಿಸಮ್ ಮಾಡಿಕೊಂಡು ಇದು ಔತಣಕೂಟಗಳು ಮಾಡ್ಕೊತ ಎಮ್ ಎಲ್ ಎಗಳನ್ನ ಕರೆದು ಇದೇ ಆಗ್ತಾ ಇದೆ. ಆಗಲಿ, ಡೆವಲಪ್ಮೆಂಟ್ ಅಂತೂ ಬಳ್ಳಾರಿಯಲ್ಲಿ ನಮ್ಮ ಕಾಲದಲ್ಲಿ ಬಂದಿದ್ದಂಥ ಫಂಡ್ ಇಂದನೇ ಡೆವಲಪ್ಮೆಂಟ್. ಈಗ ಉಸ್ತುವಾರಿ ಸಚಿವರಂತೂ ನನಗೆ ತಿಳಿದಷ್ಟು ಮಟ್ಟಿಗೆ ಬಳ್ಳಾರಿಗೆ ನಾಲಾಯಕ್ ಉಸ್ತುವಾರಿ ಸಚಿವರಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅವ್ರಿಗೆ ಇಚ್ಛೆ ಇಲ್ಲ ಇಲ್ಲಿ ಬಂದು ಇದು ಮಾಡಿ.
ಹ್ಞೂ
ಹೊಸಪೇಟೆಗೆ ಹೋಗ್ತಾರೆ, ಮತ್ತೆ ಹೊಸಪೇಟೆ ಅಲ್ಲಿ ಜಾಸ್ತಿ ಹೋಗ್ತಾರೆ.
ಹ್ಞೂ ಹ್ಞೂ ಹಾಸ್ಪಿಟಲ್.
ಅಲ್ಲಿ ಏನು ಏನಿದೆ ಗೊತ್ತಿಲ್ಲ ಅಲ್ಲಿ.
ಹ್ಞೂ
ಮತ್ತು ಇಲ್ಲಿ ಮಾತ್ರ ಬಳ್ಳಾರಿಗೆ ಬರಲಿಕ್ಕೆ ಏನು ಭಯ ಆಗ್ತದೆ ಏನೋ ಗೊತ್ತಿಲ್ಲ ಅವರಿಗೆ, ಹೆಸರಿಗೆ ಅಷ್ಟೇ ಇದಾಗಿದೆ.
ಸುಮ್ಮನೆ ಹೆಸರಿಗಷ್ಟೇ ಉಸ್ತುವಾರಿ ಸಚಿವರು.
ಅದಕ್ಕೆ ನಾವು ಹೇಳೋದು, ಇಲ್ಲಿ ಯಾರನ್ನ ಒಬ್ಬರನ್ನ ನಮ್ಮ ಜಿಲ್ಲೆಯಲ್ಲೇ ಇಷ್ಟು ಮಂದಿ ಆಗಿದ್ದಾರೆ, ಯಾರನ್ನ ಒಬ್ಬರನ್ನ ಮಂತ್ರಿ ಮಾಡಿ ಅಟ್ಲೀಸ್ಟ್ ನಮ್ಮ ಜಿಲ್ಲೆಗೆ ಕೊಟ್ಟರೆ ನಮ್ಮ ಜಿಲ್ಲೆ ಸಮಗ್ರವಾಗಿ ಅಭಿವೃದ್ಧಿ ಆಗುತ್ತೆ.
ಹ್ಞೂ
ಈ K M R C amount ನಾನು ಏನು ರಿಲೀಸ್ ಮಾಡಿಸಿದ್ನೋ ಅದರಲ್ಲಿ ಕೆಲವೊಂದು ಕೆಲಸಗಳಿಗೆ ಪ್ರಾರಂಭ ಆಗ್ತಾವೆ, ಈಗ ರೆಡಿ ಇದೆ, ಟೆಂಡರ್ಸ್ ಕರೆದಿದ್ದಾರೆ, ಈಗೆಲ್ಲ ಆಲ್ಮೋಸ್ಟ್ ವರ್ಕ್ ಕೂಡ ಸ್ಟಾರ್ಟ್ ಆಗ್ತವೆ.
ಹ್ಞೂ
ಅಂದರೆ ಜಿಲ್ಲೆ ಒಂದು ಸಮಗ್ರವಾಗಿ ಅಭಿವೃದ್ಧಿ ಆಗಬೇಕು ಅಂತೇಳಿ ಜನಾರ್ದನ್ ರೆಡ್ಡಿ ಏನು ಒಂದು ಸಿಕ್ಸ್ ಪರ್ಸೆಂಟ್ ರಾಯಲ್ಟಿ ಅಮೌಂಟ್ನ ಪಕ್ಕಕ್ಕಿಟ್ಟು ಅದನ್ನು ಇಪ್ಪತ್ತೈದು ಸಾವಿರ ಕೋಟಿ ಮಾಡಿದರು, ಆ ಅಮೌಂಟ್ನ ಯುಟಿಲೈಸ್ ಮಾಡಿಕೊಂಡು ನಮ್ಮ ಗೌರ್ಮೆಂಟಿದ್ದು ಒಂದು ರೂಪಾಯಿ ಕೂಡ ಬೇಕಾಗಿಲ್ಲ ನಮಗೆ. ನಮ್ಮ K M R C amount use ಮಾಡ್ಕೊಂಡು ಡೆವಲಪ್ ಮಾಡಿದ್ರು ಕೂಡ ನಮ್ಮ ನಗರ ಎಲ್ಲಿಗೋ ಹೋಗ್ಬಿಡುತ್ತೆ ಅಂತ ನನ್ನ ಒಂದು ಭಾವನೆ.
ಸರಿ,
ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಬಂದು ಹಾಸ್ಪಿಟ್ಲ್ ಕೂಡ ವಿಸಿಟ್ ಕೊಟ್ಟಿಲ್ಲ.
ಗೊತ್ತಿಲ್ಲ.
ಸರ್ ಈ ಕಡೆ ಸರ್ ಈ ಕಡೆ ಸರ್.
ಪಾಪ ಅವರೆಲ್ಲ ಬ್ಯುಸಿ ಇದ್ದಾರೆ ಅಲ್ಲಿ.
ಏನು ಹೇಳ್ತೀರಿ ಸರ್? ಹ್ಞೂ
ಅಲ್ಲಿ ರಾಜಕೀಯ ಫುಲ್ ಬ್ಯುಸಿ ಇದೆ ಇಲ್ಲಿ ಬೆಂಗಳೂರಲ್ಲಿ. ಅವರು ಅವರು ಅಂದರೆ ಗ್ರೂಪಿಸಮ್ ಮಾಡಿಕೊಂಡು ಇದು ಔತಣಕೂಟಗಳು ಮಾಡ್ಕೊತ ಎಮ್ ಎಲ್ ಎಗಳನ್ನ ಕರೆದು ಇದೇ ಆಗ್ತಾ ಇದೆ. ಆಗಲಿ, ಡೆವಲಪ್ಮೆಂಟ್ ಅಂತೂ ಬಳ್ಳಾರಿಯಲ್ಲಿ ನಮ್ಮ ಕಾಲದಲ್ಲಿ ಬಂದಿದ್ದಂಥ ಫಂಡ್ ಇಂದನೇ ಡೆವಲಪ್ಮೆಂಟ್. ಈಗ ಉಸ್ತುವಾರಿ ಸಚಿವರಂತೂ ನನಗೆ ತಿಳಿದಷ್ಟು ಮಟ್ಟಿಗೆ ಬಳ್ಳಾರಿಗೆ ನಾಲಾಯಕ್ ಉಸ್ತುವಾರಿ ಸಚಿವರಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅವ್ರಿಗೆ ಇಚ್ಛೆ ಇಲ್ಲ ಇಲ್ಲಿ ಬಂದು ಇದು ಮಾಡಿ.
ಹ್ಞೂ
ಹೊಸಪೇಟೆಗೆ ಹೋಗ್ತಾರೆ, ಮತ್ತೆ ಹೊಸಪೇಟೆ ಅಲ್ಲಿ ಜಾಸ್ತಿ ಹೋಗ್ತಾರೆ.
ಹ್ಞೂ ಹ್ಞೂ ಹಾಸ್ಪಿಟಲ್.
ಅಲ್ಲಿ ಏನು ಏನಿದೆ ಗೊತ್ತಿಲ್ಲ ಅಲ್ಲಿ.
ಹ್ಞೂ
ಮತ್ತು ಇಲ್ಲಿ ಮಾತ್ರ ಬಳ್ಳಾರಿಗೆ ಬರಲಿಕ್ಕೆ ಏನು ಭಯ ಆಗ್ತದೆ ಏನೋ ಗೊತ್ತಿಲ್ಲ ಅವರಿಗೆ, ಹೆಸರಿಗೆ ಅಷ್ಟೇ ಇದಾಗಿದೆ.
ಸುಮ್ಮನೆ ಹೆಸರಿಗಷ್ಟೇ ಉಸ್ತುವಾರಿ ಸಚಿವರು.
ಅದಕ್ಕೆ ನಾವು ಹೇಳೋದು, ಇಲ್ಲಿ ಯಾರನ್ನ ಒಬ್ಬರನ್ನ ನಮ್ಮ ಜಿಲ್ಲೆಯಲ್ಲೇ ಇಷ್ಟು ಮಂದಿ ಆಗಿದ್ದಾರೆ, ಯಾರನ್ನ ಒಬ್ಬರನ್ನ ಮಂತ್ರಿ ಮಾಡಿ ಅಟ್ಲೀಸ್ಟ್ ನಮ್ಮ ಜಿಲ್ಲೆಗೆ ಕೊಟ್ಟರೆ ನಮ್ಮ ಜಿಲ್ಲೆ ಸಮಗ್ರವಾಗಿ ಅಭಿವೃದ್ಧಿ ಆಗುತ್ತೆ.
ಹ್ಞೂ
ಈ K M R C amount ನಾನು ಏನು ರಿಲೀಸ್ ಮಾಡಿಸಿದ್ನೋ ಅದರಲ್ಲಿ ಕೆಲವೊಂದು ಕೆಲಸಗಳಿಗೆ ಪ್ರಾರಂಭ ಆಗ್ತಾವೆ, ಈಗ ರೆಡಿ ಇದೆ, ಟೆಂಡರ್ಸ್ ಕರೆದಿದ್ದಾರೆ, ಈಗೆಲ್ಲ ಆಲ್ಮೋಸ್ಟ್ ವರ್ಕ್ ಕೂಡ ಸ್ಟಾರ್ಟ್ ಆಗ್ತವೆ.
ಹ್ಞೂ
ಅಂದರೆ ಜಿಲ್ಲೆ ಒಂದು ಸಮಗ್ರವಾಗಿ ಅಭಿವೃದ್ಧಿ ಆಗಬೇಕು ಅಂತೇಳಿ ಜನಾರ್ದನ್ ರೆಡ್ಡಿ ಏನು ಒಂದು ಸಿಕ್ಸ್ ಪರ್ಸೆಂಟ್ ರಾಯಲ್ಟಿ ಅಮೌಂಟ್ನ ಪಕ್ಕಕ್ಕಿಟ್ಟು ಅದನ್ನು ಇಪ್ಪತ್ತೈದು ಸಾವಿರ ಕೋಟಿ ಮಾಡಿದರು, ಆ ಅಮೌಂಟ್ನ ಯುಟಿಲೈಸ್ ಮಾಡಿಕೊಂಡು ನಮ್ಮ ಗೌರ್ಮೆಂಟಿದ್ದು ಒಂದು ರೂಪಾಯಿ ಕೂಡ ಬೇಕಾಗಿಲ್ಲ ನಮಗೆ.
ಹ್ಞೂ
ನಮ್ಮ K M R C amount use ಮಾಡ್ಕೊಂಡು ಡೆವಲಪ್ ಮಾಡಿದ್ರು ಕೂಡ ನಮ್ಮ ನಗರ ಎಲ್ಲಿಗೋ ಹೋಗ್ಬಿಡುತ್ತೆ ಅಂತ ನನ್ನ ಒಂದು ಭಾವನೆ.
ಸರಿ,
ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಬಂದು ಹಾಸ್ಪಿಟ್ಲ್ ಕೂಡ ವಿಸಿಟ್ ಕೊಟ್ಟಿಲ್ಲ.
ಗೊತ್ತಿಲ್ಲ.
ಸರ್ ಈ ಕಡೆ ಸರ್ ಈ ಕಡೆ ಸರ್.
ಪಾಪ ಅವರೆಲ್ಲ ಬ್ಯುಸಿ ಇದ್ದಾರೆ ಅಲ್ಲಿ.
ಏನು ಹೇಳ್ತೀರಿ ಸರ್? ಹ್ಞೂ.
ಅಲ್ಲಿ ರಾಜಕೀಯ ಫುಲ್ ಬ್ಯುಸಿ ಇದೆ ಇಲ್ಲಿ ಬೆಂಗಳೂರಲ್ಲಿ. ಅವರು ಅವರು ಅಂದರೆ ಗ್ರೂಪಿಸಮ್ ಮಾಡಿಕೊಂಡು ಇದು ಔತಣಕೂಟಗಳು ಮಾಡ್ಕೊತ ಎಮ್ ಎಲ್ ಎಗಳನ್ನ ಕರೆದು ಇದೇ ಆಗ್ತಾ ಇದೆ. ಆಗಲಿ, ಡೆವಲಪ್ಮೆಂಟ್ ಅಂತೂ ಬಳ್ಳಾರಿಯಲ್ಲಿ ನಮ್ಮ ಕಾಲದಲ್ಲಿ ಬಂದಿದ್ದಂಥ ಫಂಡ್ ಇಂದಾನೇ ಡೆವಲಪ್ಮೆಂಟ್. ಈಗ ಉಸ್ತುವಾರಿ ಸಚಿವರಂತೂ ನನಗೆ ತಿಳಿದಷ್ಟು ಮಟ್ಟಿಗೆ ಬಳ್ಳಾರಿಗೆ ನಾಲಾಯಕ್ ಉಸ್ತುವಾರಿ ಸಚಿವರಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅವರಿಗೆ ಇಚ್ಛೆ ಇಲ್ಲ ಇಲ್ಲಿ ಬಂದು ಇದು ಮಾಡಿ. ಹೊಸಪೇಟೆಗೆ ಹೋಗ್ತಾರೆ, ಮತ್ತೆ ಹೊಸಪೇಟೆ ಅಲ್ಲಿ ಜಾಸ್ತಿ ಹೋಗ್ತಾರೆ.
ಹ್ಮ್ ಹ್ಮ್ ಹೊಸಪೇಟೆ.
ಅಲ್ಲಿ ಏನು ಏನಿದೆ ಗೊತ್ತಿಲ್ಲ ಅಲ್ಲಿ.
ಹ್ಮ್
ಮತ್ತು ಇಲ್ಲಿ ಮಾತ್ರ ಬಳ್ಳಾರಿಗೆ ಬರಲಿಕ್ಕೆ ಏನು ಭಯ ಆಗ್ತದೆ ಏನೋ ಗೊತ್ತಿಲ್ಲ ಅವ್ರಿಗೆ.
ಸುಮ್ಮನೆ ಹೆಸರಿಗಷ್ಟೇ ಉಸ್ತುವಾರಿ ಸಚಿವರು.
ಹೆಸರಿಗೆ ಅಷ್ಟೇ ಇದಾಗಿದೆ. ಅದಕ್ಕೆ ನಾವು ಹೇಳೋದು, ಇಲ್ಲಿ ಯಾರನ್ನ ಒಬ್ಬರನ್ನ, ನಮ್ಮ ಜಿಲ್ಲೆಯಲ್ಲೇ ಇಷ್ಟು ಮಂದಿ ಆಗಿದ್ದಾರೆ, ಯಾರನ್ನ ಒಬ್ಬರನ್ನ ಮಂತ್ರಿ ಮಾಡಿ ಅಟ್ಲೀಸ್ಟ್ ನಮ್ಮ ಜಿಲ್ಲೆಗೆ ಕೊಟ್ಟರೆ ನಮ್ಮ ಜಿಲ್ಲೆ ಸಮಗ್ರವಾಗಿ ಅಭಿವೃದ್ಧಿ ಆಗುತ್ತೆ. ಈ K M R C amount ನಾನು ಏನು ರಿಲೀಸ್ ಮಾಡಿಸಿದ್ನೋ ಅದರಲ್ಲಿ ಕೆಲವೊಂದು ಕೆಲಸಗಳಿಗೆ ಪ್ರಾರಂಭ ಆಗ್ತಾವೆ, ಈಗ ರೆಡಿ ಇದೆ, ಟೆಂಡರ್ಸ್ ಕರೆದಿದ್ದಾರೆ, ಈಗೆಲ್ಲ ಆಲ್ಮೋಸ್ಟ್ ವರ್ಕ್ ಕೂಡ ಸ್ಟಾರ್ಟ್ ಆಗ್ತವೆ. ಅಂದರೆ ಜಿಲ್ಲೆ ಒಂದು ಸಮಗ್ರವಾಗಿ ಅಭಿವೃದ್ಧಿ ಆಗಬೇಕು ಅಂತೇಳಿ ಜನಾರ್ದನ್ ರೆಡ್ಡಿ ಏನು ಒಂದು ಸಿಕ್ಸ್ ಪರ್ಸೆಂಟ್ ರಾಯಲ್ಟಿ ಅಮೌಂಟ್ನ ಪಕ್ಕಕ್ಕಿಟ್ಟು ಅದನ್ನು ಇಪ್ಪತ್ತೈದು ಸಾವಿರ ಕೋಟಿ ಮಾಡಿದರು, ಆ ಅಮೌಂಟ್ನ ಯುಟಿಲೈಸ್ ಮಾಡಿಕೊಂಡು ನಮ್ಮ ಗೌರ್ಮೆಂಟಿದ್ದು ಒಂದು ರೂಪಾಯಿ ಕೂಡ ಬೇಕಾಗಿಲ್ಲ ನಮಗೆ. ನಮ್ಮ K M R C amount use ಮಾಡ್ಕೊಂಡು ಡೆವಲಪ್ ಮಾಡಿ ಮಾಡಿದ್ರು ಕೂಡ ನಮ್ಮ ನಗರ ಎಲ್ಲಿಗೋ ಹೋಗ್ಬಿಡುತ್ತೆ ಅಂತ ನನ್ನ ಒಂದು ಭಾವನೆ. ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಬಂದು ಆ ಹಾಸ್ಪಿಟಲ್ ಕೂಡ ವಿಸಿಟ್ ಕೊಟ್ಟಿಲ್ಲ.
ಸರಿ, ಡಿಸ್ಟ್ರಿಕ್ಟ್ ಗೊತ್ತಿಲ್ಲ.
ಸರ್ ಈ ಕಡೆ ಸರ್, ಈ ಕಡೆ ಸರ್.
ಪಾಪ ಅವರೆಲ್ಲ ಬ್ಯುಸಿ ಇದ್ದಾರೆ ಅಲ್ಲಿ, ರಾಜಕೀಯ ಫುಲ್ ಬ್ಯುಸಿ ಇದೆ ಎಲ್ಲಿ ಬೆಂಗಳೂರಲ್ಲಿ.
ಏನು ಹೇಳ್ತೀರಿ ಸರ್? ಹ್ಮ್
ಅವರು ಅವರು ಅಂದರೆ ಗ್ರೂಪಿಸಮ್ ಮಾಡಿಕೊಂಡು ಇದು ಔತಣ ಕೂಟಗಳು ಮಾಡ್ಕೊತ ಎಮ್ ಎಲ್ ಎಗಳನ್ನ ಕರೆದು ಇದೇ ಆಗ್ತಾ ಇದೆ. ಆಗಲಿ, ಡೆವಲಪ್ಮೆಂಟ್ ಅಂತೂ ಬಳ್ಳಾರಿಯಲ್ಲಿ ನಮ್ಮ ಕಾಲದಲ್ಲಿ ಬಂದಿದ್ದಂಥ ಫಂಡ್ ಇಂದಾನೇ ಡೆವಲಪ್ಮೆಂಟ್. ಈಗ ಉಸ್ತುವಾರಿ ಸಚಿವರಂತೂ ನನಗೆ ತಿಳಿದಷ್ಟು ಮಟ್ಟಿಗೆ ಬಳ್ಳಾರಿಗೆ ನಾಲಾಯಕ್ ಉಸ್ತುವಾರಿ ಸಚಿವರಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅವರಿಗೆ ಇಚ್ಛೆ ಇಲ್ಲ ಇಲ್ಲಿ ಬಂದು ಇದು ಮಾಡಿ. ಹೊಸಪೇಟೆಗೆ ಹೋಗ್ತಾರೆ, ಮತ್ತೆ ಹೊಸಪೇಟೆ ಅಲ್ಲಿ ಜಾಸ್ತಿ ಹೋಗ್ತಾರೆ.
ಹ್ಮ್ ಹ್ಮ್ ಹೊಸಪೇಟೆ.
ಅಲ್ಲಿ ಏನು ಏನಿದೆ ಗೊತ್ತಿಲ್ಲ ಅಲ್ಲಿ.
ಹ್ಮ್
ಮತ್ತು ಇಲ್ಲಿ ಮಾತ್ರ ಬಳ್ಳಾರಿಗೆ ಬರಲಿಕ್ಕೆ ಏನು ಭಯ ಆಗ್ತದೆ ಏನೋ ಗೊತ್ತಿಲ್ಲ ಅವ್ರಿಗೆ.
ಸುಮ್ಮನೆ ಹೆಸರಿಗಷ್ಟೇ ಉಸ್ತುವಾರಿ ಸಚಿವರು.
ಹೆಸರಿಗೆ ಅಷ್ಟೇ ಇದಾಗಿದೆ. ಅದಕ್ಕೆ ನಾವು ಹೇಳೋದು, ಇಲ್ಲಿ ಯಾರನ್ನ ಒಬ್ಬರನ್ನ, ನಮ್ಮ ಜಿಲ್ಲೆಯಲ್ಲೇ ಇಷ್ಟು ಮಂದಿ ಆಗಿದ್ದಾರೆ, ಯಾರನ್ನ ಒಬ್ಬರನ್ನ ಮಂತ್ರಿ ಮಾಡಿ ಅಟ್ಲೀಸ್ಟ್ ನಮ್ಮ ಜಿಲ್ಲೆಗೆ ಕೊಟ್ಟರೆ ನಮ್ಮ ಜಿಲ್ಲೆ ಸಮಗ್ರವಾಗಿ ಅಭಿವೃದ್ಧಿ ಆಗುತ್ತೆ. ಈ K M R C amount ನಾನು ಏನು ರಿಲೀಸ್ ಮಾಡಿಸಿದ್ನೋ ಅದರಲ್ಲಿ ಕೆಲವೊಂದು ಕೆಲಸಗಳಿಗೆ ಪ್ರಾರಂಭ ಆಗ್ತಾವೆ, ಈಗ ರೆಡಿ ಇದೆ, ಟೆಂಡರ್ಸ್ ಕರೆದಿದ್ದಾರೆ, ಈಗೆಲ್ಲ ಆಲ್ಮೋಸ್ಟ್ ವರ್ಕ್ ಕೂಡ ಸ್ಟಾರ್ಟ್ ಆಗ್ತವೆ. ಅಂದರೆ ಜಿಲ್ಲೆ ಒಂದು ಸಮಗ್ರವಾಗಿ ಅಭಿವೃದ್ಧಿ ಆಗಬೇಕು ಅಂತೇಳಿ ಜನಾರ್ದನ್ ರೆಡ್ಡಿ ಏನು ಒಂದು ಸಿಕ್ಸ್ ಪರ್ಸೆಂಟ್ ರಾಯಲ್ಟಿ ಅಮೌಂಟ್ನ ಪಕ್ಕಕ್ಕಿಟ್ಟು ಅದನ್ನು ಇಪ್ಪತ್ತೈದು ಸಾವಿರ ಕೋಟಿ ಮಾಡಿದರು, ಆ ಅಮೌಂಟ್ನ ಯುಟಿಲೈಸ್ ಮಾಡಿಕೊಂಡು ನಮ್ಮ ಗೌರ್ಮೆಂಟಿದ್ದು ಒಂದು ರೂಪಾಯಿ ಕೂಡ ಬೇಕಾಗಿಲ್ಲ ನಮಗೆ. ನಮ್ಮ K M R C amount use ಮಾಡ್ಕೊಂಡು ಡೆವಲಪ್ ಮಾಡಿ ಮಾಡಿದ್ರು ಕೂಡ ನಮ್ಮ ನಗರ ಎಲ್ಲಿಗೋ ಹೋಗ್ಬಿಡುತ್ತೆ ಅಂತ ನನ್ನ ಒಂದು ಭಾವನೆ. ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಬಂದು ಆ ಹಾಸ್ಪಿಟಲ್ ಕೂಡ ವಿಸಿಟ್ ಕೊಟ್ಟಿಲ್ಲ.
ಸರಿ, ಡಿಸ್ಟ್ರಿಕ್ಟ್ ಗೊತ್ತಿಲ್ಲ.
ಸರ್ ಈ ಕಡೆ ಸರ್, ಈ ಕಡೆ ಸರ್.
ಪಾಪ ಅವರೆಲ್ಲ ಬ್ಯುಸಿ ಇದ್ದಾರೆ ಅಲ್ಲಿ, ರಾಜಕೀಯ ಫುಲ್ ಬ್ಯುಸಿ ಇದೆ ಎಲ್ಲಿ ಬೆಂಗಳೂರಲ್ಲಿ.
ಏನು ಹೇಳ್ತೀರಿ ಸರ್? ಹ್ಮ್
ಅವರು ಅವರು ಅಂದರೆ ಗ್ರೂಪಿಸಮ್ ಮಾಡಿಕೊಂಡು ಇದು ಔತಣ ಕೂಟಗಳು ಮಾಡ್ಕೊತ ಎಮ್ ಎಲ್ ಎಗಳನ್ನ ಕರೆದು ಇದೇ ಆಗ್ತಾ ಇದೆ. ಆಗಲಿ, ಡೆವಲಪ್ಮೆಂಟ್ ಅಂತೂ ಬಳ್ಳಾರಿಯಲ್ಲಿ ನಮ್ಮ ಕಾಲದಲ್ಲಿ ಬಂದಿದ್ದಂಥ ಫಂಡ್ ಇಂದಾನೇ ಡೆವಲಪ್ಮೆಂಟ್. ಈಗ ಉಸ್ತುವಾರಿ ಸಚಿವರಂತೂ ನನಗೆ ತಿಳಿದಷ್ಟು ಮಟ್ಟಿಗೆ ಬಳ್ಳಾರಿಗೆ ನಾಲಾಯಕ್ ಉಸ್ತುವಾರಿ ಸಚಿವರಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅವರಿಗೆ ಇಚ್ಛೆ ಇಲ್ಲ ಇಲ್ಲಿ ಬಂದು ಇದು ಮಾಡಿ. ಹೊಸಪೇಟೆಗೆ ಹೋಗ್ತಾರೆ, ಮತ್ತೆ ಹೊಸಪೇಟೆ ಅಲ್ಲಿ ಜಾಸ್ತಿ ಹೋಗ್ತಾರೆ. ಅಲ್ಲಿ ಏನು ಏನಿದೆ ಗೊತ್ತಿಲ್ಲ ಅಲ್ಲಿ.
ಹ್ಞೂ
ಮತ್ತು ಇಲ್ಲಿ ಮಾತ್ರ ಬಳ್ಳಾರಿಗೆ ಬರಲಿಕ್ಕೆ ಏನು ಭಯ ಆಗ್ತದೆ ಏನೋ ಗೊತ್ತಿಲ್ಲ ಅವರಿಗೆ.
ಸುಮ್ಮನೆ ಹೆಸರಿಗಷ್ಟೇ ಉಸ್ತುವಾರಿ ಸಚಿವರು.
ಹೆಸರಿಗೆ ಅಷ್ಟೇ ಇದಾಗಿದೆ. ಅದಕ್ಕೆ ನಾವು ಹೇಳೋದು, ಇಲ್ಲಿ ಯಾರನ್ನ ಒಬ್ಬರನ್ನ ನಮ್ಮ ಜಿಲ್ಲೆಯಲ್ಲೇ ಇಷ್ಟು ಮಂದಿ ಆಗಿದ್ದಾರೆ, ಯಾರನ್ನ ಒಬ್ಬರನ್ನ ಮಂತ್ರಿ ಮಾಡಿ ಅಟ್ಲೀಸ್ಟ್ ನಮ್ಮ ಜಿಲ್ಲೆಗೆ ಕೊಟ್ಟರೆ ನಮ್ಮ ಜಿಲ್ಲೆ ಸಮಗ್ರವಾಗಿ ಅಭಿವೃದ್ಧಿ ಆಗುತ್ತೆ. ಈ K M R C amount ನಾನು ಏನು ರಿಲೀಸ್ ಮಾಡಿಸಿದ್ನೋ ಅದರಲ್ಲಿ ಕೆಲವೊಂದು ಕೆಲಸಗಳಿಗೆ ಪ್ರಾರಂಭ ಆಗ್ತಾವೆ, ಈಗ ರೆಡಿ ಇದೆ, ಟೆಂಡರ್ಸ್ ಕರೆದಿದ್ದಾರೆ, ಈಗೆಲ್ಲ ಆಲ್ಮೋಸ್ಟ್ ವರ್ಕ್ ಕೂಡ ಸ್ಟಾರ್ಟ್ ಆಗ್ತವೆ.
ಹ್ಞೂ
ಅಂದರೆ ಜಿಲ್ಲೆ ಒಂದು ಸಮಗ್ರವಾಗಿ ಅಭಿವೃದ್ಧಿ ಆಗಬೇಕು ಅಂತೇಳಿ ಜನಾರ್ದನ್ ರೆಡ್ಡಿ ಏನು ಒಂದು ಸಿಕ್ಸ್ ಪರ್ಸೆಂಟ್ ರಾಯಲ್ಟಿ ಅಮೌಂಟ್ನ ಪಕ್ಕಕ್ಕಿಟ್ಟು ಅದನ್ನು ಇಪ್ಪತ್ತೈದು ಸಾವಿರ ಕೋಟಿ ಮಾಡಿದರು. ಆ ಅಮೌಂಟ್ನ ಯುಟಿಲೈಸ್ ಮಾಡಿಕೊಂಡು ನಮ್ಮ ಗೌರ್ಮೆಂಟಿದ್ದು ಒಂದು ರೂಪಾಯಿ ಕೂಡ ಬೇಕಾಗಿಲ್ಲ ನಮಗೆ. ನಮ್ಮ K M R C amount use ಮಾಡ್ಕೊಂಡು ಡೆವಲಪ್ ಮಾಡಿದ್ರು ಕೂಡ ನಮ್ಮ ನಗರ ಎಲ್ಲಿಗೋ ಹೋಗ್ಬಿಡುತ್ತೆ ಅಂತ ನನ್ನ ಒಂದು ಭಾವನೆ. ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಬಂದು ಹಾಸ್ಪಿಟ್ಲ್ ಕೂಡ ವಿಸಿಟ್ ಕೊಟ್ಟಿಲ್ಲ.
ಸರಿ, ಡಿಸ್ಟ್ರಿಕ್ಟ್ ಗೊತ್ತಿಲ್ಲ,
ಸರ್, ಈ ಕಡೆ ಸರ್, ಈ ಕಡೆ ಸರ್.
ಪಾಪ ಅವರೆಲ್ಲ ಬ್ಯುಸಿ ಇದ್ದಾರೆ ಅಲ್ಲಿ.
ಏನು ಹೇಳ್ತೀರಿ ಸರ್? ಹ್ಞೂ
ಅಲ್ಲಿ ರಾಜಕೀಯ ಫುಲ್ ಬ್ಯುಸಿ ಇದೆ ಎಲ್ಲಿ ಬೆಂಗಳೂರಲ್ಲಿ. ಅವರು ಅವರು ಅಂದರೆ ಗ್ರೂಪಿಸಮ್ ಮಾಡಿಕೊಂಡು ಇದು ಔತಣಕೂಟಗಳು ಮಾಡ್ಕೊತ ಎಮ್ ಎಲ್ ಎಗಳನ್ನ ಕರೆದು ಇದೇ ಆಗ್ತಾ ಇದೆ. ಆಗಲಿ ಡೆವಲಪ್ಮೆಂಟ್ ಅಂತೂ ಬಳ್ಳಾರಿಯಲ್ಲಿ ನಮ್ಮ ಕಾಲದಲ್ಲಿ ಬಂದಿದ್ದಂಥ ಫಂಡ್ ಇಂದನೇ ಡೆವಲಪ್ಮೆಂಟ್. ಈಗ ಉಸ್ತುವಾರಿ ಸಚಿವರಂತೂ ನನಗೆ ತಿಳಿದಷ್ಟು ಮಟ್ಟಿಗೆ ಬಳ್ಳಾರಿಗೆ ನಾಲಾಯಕ್ ಉಸ್ತುವಾರಿ ಸಚಿವರಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅವ್ರಿಗೆ ಇಚ್ಛೆ ಇಲ್ಲ ಇಲ್ಲಿ ಬಂದು ಇದು ಮಾಡಿ.
ಹ್ಞೂ
ಹೊಸಪೇಟೆಗೆ ಹೋಗ್ತಾರೆ, ಮತ್ತೆ ಹೊಸಪೇಟೆ ಅಲ್ಲಿ ಜಾಸ್ತಿ ಹೋಗ್ತಾರೆ.
ಹ್ಞೂ ಹ್ಞೂ ಹೊಸಪೇಟೆ.
ಅಲ್ಲಿ ಏನು ಏನಿದೆ ಗೊತ್ತಿಲ್ಲ ಅಲ್ಲಿ.
ಹ್ಞೂ
ಮತ್ತು ಇಲ್ಲಿ ಮಾತ್ರ ಬಳ್ಳಾರಿಗೆ ಬರಲಿಕ್ಕೆ ಏನು ಭಯ ಆಗ್ತದೆ ಏನೋ ಗೊತ್ತಿಲ್ಲ ಅವರಿಗೆ.
ಸುಮ್ಮನೆ ಹೆಸರಿಗಷ್ಟೇ ಉಸ್ತುವಾರಿ ಸಚಿವರು.
ಹೆಸರಿಗೆ ಅಷ್ಟೇ ಇದಾಗಿದೆ. ಅದಕ್ಕೆ ನಾವು ಹೇಳೋದು, ಇಲ್ಲಿ ಯಾರನ್ನ ಒಬ್ಬರನ್ನ ನಮ್ಮ ಜಿಲ್ಲೆಯಲ್ಲೇ ಇಷ್ಟು ಮಂದಿ ಆಗಿದ್ದಾರೆ, ಯಾರನ್ನ ಒಬ್ಬರನ್ನ ಮಂತ್ರಿ ಮಾಡಿ ಅಟ್ಲೀಸ್ಟ್ ನಮ್ಮ ಜಿಲ್ಲೆಗೆ ಕೊಟ್ಟರೆ ನಮ್ಮ ಜಿಲ್ಲೆ ಸಮಗ್ರವಾಗಿ ಅಭಿವೃದ್ಧಿ ಆಗುತ್ತೆ.
ಹ್ಞೂ
ಈ K M R C amount ನಾನು ಏನು ರಿಲೀಸ್ ಮಾಡಿಸಿದ್ನೋ ಅದರಲ್ಲಿ ಕೆಲವೊಂದು ಕೆಲಸಗಳಿಗೆ ಪ್ರಾರಂಭ ಆಗ್ತಾವೆ, ಈಗ ರೆಡಿ ಇದೆ, ಟೆಂಡರ್ಸ್ ಕರೆದಿದ್ದಾರೆ, ಈಗೆಲ್ಲ ಆಲ್ಮೋಸ್ಟ್ ವರ್ಕ್ ಕೂಡ ಸ್ಟಾರ್ಟ್ ಆಗ್ತವೆ.
ಹ್ಞೂ
ಅಂದರೆ ಜಿಲ್ಲೆ ಒಂದು ಸಮಗ್ರವಾಗಿ ಅಭಿವೃದ್ಧಿ ಆಗಬೇಕು ಅಂತೇಳಿ ಜನಾರ್ದನ್ ರೆಡ್ಡಿ ಏನು ಒಂದು ಸಿಕ್ಸ್ ಪರ್ಸೆಂಟ್ ರಾಯಲ್ಟಿ ಅಮೌಂಟ್ನ ಪಕ್ಕಕ್ಕಿಟ್ಟು ಅದನ್ನು ಇಪ್ಪತ್ತೈದು ಸಾವಿರ ಕೋಟಿ ಮಾಡಿದರು. ಆ ಅಮೌಂಟ್ನ ಯುಟಿಲೈಸ್ ಮಾಡಿಕೊಂಡು ನಮ್ಮ ಗೌರ್ಮೆಂಟಿದ್ದು ಒಂದು ರೂಪಾಯಿ ಕೂಡ ಬೇಕಾಗಿಲ್ಲ ನಮಗೆ.
ಹ್ಞೂ
ನಮ್ಮ K M R C amount use ಮಾಡ್ಕೊಂಡು ಡೆವಲಪ್ ಮಾಡಿದ್ರು ಕೂಡ ನಮ್ಮ ನಗರ ಎಲ್ಲಿಗೋ ಹೋಗ್ಬಿಡುತ್ತೆ ಅಂತ ನನ್ನ ಒಂದು ಭಾವನೆ.
ಸರಿ.